ಬಿಕ್ಕೋಡು ಕೆಸ್ಕೋಡು ಅಲ್ಲೆಲ್ಲ ಮಾಡಿರಲ್ಲ, ಅದೇ ಹೊಸಳ್ಳಿ ಅಲ್ಲ, ಅದೇನ್ ದೊಡ್ಡದಲ್ಲ, ಇದು ಭಯಂಕರ ಕಾರ್ಯಾಚರಣೆ ನಿನ್ನೆದು.
ಮಾಡಿರಲ್ಲ ಕಾರ್ಯಾಚರಣೆ, ಅದು ಕಾರ್ಯಾಚರಣೆನೇ ಅಲ್ಲ. ನಿನ್ನೆ ಮಾಡಿರಲ್ಲ. ಆ ಕಾಡೊಳಗೆ ಯಾವಾಗ ಮಾಡ್ತಾರೆ ಕಾರ್ಯಾಚರಣೆ?
ನಿನ್ನೆ ಒಂದು ಸಕ್ಸಸ್ ಆಗ್ಬಿಟ್ಟಿದ್ರೆ.
ಏ ಸಕ್ಸಸ್ ಆತದು.
ನಿನ್ನೆ ಸಕ್ಸಸ್ ಆಗ್ಬಿಟ್ರೆ ಕತೆ ಬೇರೆ ಇತ್ತು ಬಿಡಿ. ಅವನೇನ್ ನೋಡಂಗಿಲ್ಲ ಮಾವುತ. ಹತ್ತು ಹತ್ತು ಹತ್ತು.
ಅವ್ರು ಬರಲ್ಲ ಅನ್ಸುತ್ತೆ ಇವತ್ತು.
ಅವ್ರು ಆನೆ ಮೇಲೆ ಮಲಗಿದ್ರಲ್ಲ, ಹಾಂ,
ಹಂಗೆ ಊರು ಅವ್ರು ಹಂಗೆ ಊರಿಗೆ ಹೋಗ್ತಾರೆ.
ಹ್ಮ್ ಏನಕ್ಕಿಲ್ಲಿ ಪಾಪ ಏನ್ ಮಾಡ್ತಾನೆ ಇಲ್ಲಿ ಬಂದು?
ಅವ್ರು ಆನೆ ಮೇಲೆ ಮಲಗಿದ್ರು, ಬಿಟ್ಟೇ ಇಲ್ಲ.
ನೆಕ್ಸ್ಟ್ ಬೇರೆ ಇದಕ್ಕೆ ಸೇರ್ಕೋತಾರ, ಬೇರೆ ಆನೆ, ಹೊಸ ಆನೆ.
ಹ್ಮ್ ಆನೆನೇ ಇಟ್ಕೊಡಿ ಅಂತ ಹೇಳ್ತೇನೆ, ಆನೆನೇ ಇಟ್ಕೊಡಿ ಅಂತ ಹೇಳೇನೆ ಅವನು. ಅದೇ ಈಗ
ಅದು ಆನೆ ಏಟಾಗಿದೆ ಅಂತಲ್ವಾ?
ಅದೇ
ಕಣ್ಣು ಹಂಗಾರೆ ಅದೇ ಆನೆ ಹಿಡ್ಕೊ, ಮತ್ತೆ ಅದೇ ಆನೆ ಹಿಡ್ಕೊಡಿ ಅಂತ ಮತ್ತೆ ಕೇಳೋದು ಕರೆಕ್ಟ್ ಅಲ್ವಾ?
ಅಲ್ಲಿ ಹೋಗಕ್ಕೆ ಬಿಡ್ತಾರೆ ಬರೋಶ, ಅದೆಲ್ಲ ಐತಂತ ಅದು. ಹಾಂ, ಅವನು ಮಾವುತ ಮಾವುತ ಅವನು ಚಾಲೆಂಜ್ ಮಾಡಿ ಬಗ್ಸ್ತೀನಿ ಅಂತ.
ಅದಾನೆ ಇಟ್ಕೊಡಿ ಅಂತ ಕೇಳ್ತೇನೆ ಅವನ್ ಮಾವುತ. ಬರ
ಎರಡು ಮೂರು ತಿಂಗಳು ಬೇಕು ಪ್ರತಿಭಟನೆ ಅಲ್ವಾ?
ಹಿಡಿಬೇಕಲ್ಲಣ್ಣ ಫಸ್ಟು.
ಅಪ್ಪ ಲೋ ಬಾ,
ಇದೇ ಡೌಟ್.
ಬರ್ರಿ.
ರೋಡ್ ರೋಡಲ್ಲಿ ತಿರುಗ್ತೇವೆ ನಮ್ ತಾವ್ ಬಾ.
ಹ್ಞೂ
ಆ ಕಾಡಲ್ಲಣ್ಣ ಓಡಾಡಕ್ ಜಾಗ ಆಗಿಲ್ಲ.
ಕಾಡಾನೆ ನಿನ್ನೆ ರಾತ್ರಿ ಏನಾಯ್ತು ಗೊತ್ತೇನ್ರಿ, ಹನ್ನೊಂದು ಗಂಟೆಲಿ ಫುಲ್ ರೋಡಲ್ಲಿ ಬರ್ತಾ ಇರೋದು ಚಟ್ನಳ್ಳಿ ಕೆಸ್ಕೋಡು, ಹೊಸಳ್ಳಿಯಿಂದ ಚಟ್ನಳ್ಳಿಗೆ ಹಿಂಗೆ ಹೈಟ್ ಇದೆ ಅಂತ ಅದು ಅಂಬರಿ ಅಲ್ಲಿಗೆ ಕೂರ್ಸ್ಬೋದು, ಹಂಗಿದಾವೆ ಎದೆ ಬೋದ ಹಿಂಗೆ.
ಜಾಗಲ್ಲಣ್ಣ ಎಂತಾವು ಈ ಐಟದ ಆನೆ ಇದು. ಇದರಿಂದ ಏನಾರ ಎರಡು
ಏನ್ ಮಾಡ್ತೀರಿ?
ಏನು ಗೊತ್ತಾ, ಆ ಮೇಲ್ಗಡೆ ಇದು ಮೂಳೆ ಕಾಣತ್ತಲ್ಲ, ಅದೇ ಇಲ್ಲ, ಹಿಂಗಿದೆ ಪಾಟಾಗಿ.
ಲೈಟ್ ಬೆಳಕು ಈ ತರ ನಾವು ಟ್ಯೂಬ್ ಲೈಟ್ ರೋಡಲ್ಗ
ಏನು ಗಣಾಂತರಿ ಇದು, ನಾಲ್ಕು
ಹಂಗ
ಏನ್ ಕೇರೆ ಇಲ್ಲ
ಒಂಬತ್ತು ಗಂಟೆ.
ನಿಮಗೆ ಈ ಆನೆ ಏನು ಅನ್ಸೇ ಇಲ್ಲ ಹಂಗಾರೆ.
ಅನ್ಸಕಲ್ಲ. ಇನ್ನೊಂದು ಹದಿನೈದು ತಿಂಗಳು ಕಳೆದ ಅದು ಆಪ ಕೆಲವು ಈಗ
ಅಣ್ಣ ಮೊನ್ನೆ ಒಂಟಿ ಕೊಂಬು ಇಟ್ಟಿದ್ನಲ್ಲ ಹೆಂಗಿತ್ತಣ್ಣ?
ಅದು ಅದೆಂತ ಆನೆ
ಕಾರ್ಯಾಚರಣೆ ಸ್ಥಗಿತ
ಎಲ್ಲ ರೋಡಲ್ಲೆಲ್ಲ ಹೇಳೋರು ಒಂಟಿ ಕೊಂಬ ಹಂಗೆ ಒಂಟಿ ಕೊಂಬ ಅಂತ.
ನಾ ತೆಗಿದಾಯ್ತಾ
ಸ್ಥಗಿತ.
ಈಗ
Abhimanyu ಹೇಳಿದ್ರು.
ಅದಕ್ಕಿಂತ ನಿನ್ನೆ ನೋಡಿದ್ರು ಬೆಟ್ಟ.
ಮೊದ್ಲು ಗುಂಡ್ರಿ ಗುಂಡ್ರಿ ಮತ್ತೂರು
Abhimanyu ಬರ್ಬೇಕಂತೆ.
ಹಾಂ ಹಾಂ, ಅವನು
ಮತ್ತೂರು ಆ, ಅದನ್ನೇ ಇದೇ ಟೀಮಲ್ಲಿ ಎತ್ಕೊಂಡು ಹೊರ್ಟೋದ್ ನಾವು.
ನಿನ್ನೆಲ್ಲ ಹಿಡಿಬೋದಿತ್ತಣ್ಣ, ಈಗ ಟೈಮ್
ಗುಂಡ.
ಅದೇ ಅಣ್ಣ, ಹಿಡಿಬೋದಾಗಿತ್ತು ಇಲ್ಲ ಅಂತಲ್ಲ,
ಇಲ್ಲೇ ಇದೀವಿ ಮರಿ, ಆನೆ ಇದ್ದಲ್ಲಿ
ಹಿಡಿಬೋದಾಗಿತ್ತು ನಿನ್ನೆ.
ಜಾಗ ಫ್ರೀ ಇರ್ಬೇಕಾಯ್ತಲ್ಲ. ಜಾಗ ಓಕೆ, ಗುದ್ದಾಡಕ್ ಜಾಗ ಆಗ್ಬೇಕಾಯ್ತು.
ಜಾಗ ಅಣ್ಣ, ಆ ಕಾಡಲ್ಲಿ ಮಾಡೋ ಕಾರ್ಯಾಚರಣೆ ಮಾಡಿರಲ್ಲ, ಭಾಳ ಗ್ರೇಟ್ ಅದು ಹೇಳ್ಬೇಕಂದ್ರೆ.
ಮಾತಾಡ್ತಾ ಇದೀವಿ ಇಲ್ಲೇ. ಬಾ, ಬಂದು ಬಂದು ತಟ್.
ಆ ಕಾಡೊಳಗೆ ಒಂದ್ ಗಂಟೆ ಫೈಟ್ ಮಾಡಿದೆ ಅಂದ್ರೆ ಹಾಕಿ ನೀವು ಎಷ್ಟು ಸ್ಟ್ರೆಂತ್ ಸ್ಟ್ರೈಟ್ ಫೈಟ್ ಮಾಡಿತಾರ ಅಂತ.
ಅದು ಇಳೋಲ್ಲಿಗೆ ಏನು ಮಾಡಂಗಿಲ್ಲ, ಮ್ಯಾಲಿಂದ
ಎಂತಲ್ಲ
ಅದೇ
ಗುದ್ದಾಗ ಇಳೋಲ್ಲರ್ ಕೆಳಗೆ ಬೀಳಲೇಬೇಕು.
ಡೌನಿಗೆ ಬಂದ್ಬಿಟ್ಟಿದೆ
ಈಗ ನಾವಷ್ಟೇ, ನಾವು ಹಿಂಗೆ ಕೆಳಗೆ ಮೇಲಿಂದ ಹಿಡ್ಕೊಂಡ್ರೆ ಹೋಗಿ ಬೀಳೋದು ಆ ಕಡೆ.
ಹಣ. ಅದು ಕಾಡಲ್ಲಿ ತಿಂದು ತಂದು ಅಷ್ಟು ಪುಷ್ಟವಾಗಿ ಇದು ಬೇಕಾದ ತಿನ್ನುತ್ತೆ, ಬರ್ದೆ ಅದು ಬಿಟ್ಟಿರುತ್ತೆ.
ಹಾಂ, ಮತ್ತೆ
ಇವಕ್ಕೆ ನಾವೇನು ಕೊಡ್ತೀವ ಅದು.
ಅದು ಎಲ್ಲಿ ಬೇಕು ಅಲ್ಲಿಗೆ ಇದೇ ತರ ಕ್ವಾರೆ ಅದ್ರದ್ದು ಕಾಡಾನೆದು ತೋರ್ಸಿರೋದು.
ಹ್ಞೂ ಹಾಂ, ಹಿಂಗೆ.
ಇದ್ರಂಗೆ ನೀಟಾಗಿ ಹಿಂಗಿಲ್ಲ
ಆ ಥರ ಇಲ್ಲ ಅದು, ಅದು
ಅಣ್ಣ, ಒಂದ್
Abhimanyu Arjuna ಹಂಗೆ.
ಈ ಥರ ಇಲ್ಲ, ಅದು ಬೇರೆ ಆನೆ ತೋರಿಸಿರೋದು,
ಹೇಳ, ಅಲ್ಲಿ ಆನೆ ಜೊತೆ ಫೈಟ್ ಆಗಿರೋದೇ ಬೇರೆ
ಹಾಂ,
ಅದು ಬೇರೆದು.
ಆನೆ, ಮೀಡಿಯಾದ ತೋರಿಸ್ತಾರದೇ ಬೇರೆ ಆನೆ. ಅದನ್ನ ತಿಳ್ಕೊಳ್ಳಿ ಫಸ್ಟ್,
ಹಾ ಹಾ, ಅದು ಹೇಳಿದ್ರು ಹೌದು.
ಹೌದೌದು, ನಿನ್ನೆ ಎಲ್ಲ
ಅದು ತಿಳ್ಕೊಳ್ಳಿ ಫಸ್ಟು.
ಅದು ನಾನು ತೋರಿಸ್ತೀನಿ ಬನ್ನಿ.
ಬಂದಿರೋದು ಬೇರೆ ಬೇರೆ ಆನೆ.
ಅದು ಮಿಸ್ಫೈರ್ ಆಗಿರೋದು ನೀವು ಕರೆಕ್ಟ್ ನಿಜಾನ?
ನಿಮ್ಮ ಹತ್ರ ಇದೆಯಾ?
ಅದು ಮಿಸ್ಫೈರ್ ಆಗಿರೋದು
ನಮ್ಮ ಹತ್ರ ಇದೆ, ಯಾರೋ
ಈಗ ಎರಡು ಕೊಂಬೆ ತೋರಿಸ್ತಿರೋದು, ಒಂದ್ ಕೊಂಬು ಅಂತಲ್ಲ.
ಎರಡೆರಡು ಸರಿ ಮಿಸ್ಫೈರ್ ಆಗಿದೆ.
ಇಲ್ಲ, ಒಂದ್ ಕೊಂಬಿನ ಹಿಡಿದ್ರು.
ಎರಡು ಕೊಂಬಲ್ಲ ಇದೆ ನೋಡಿ. ಇದು ಈ ಆನೆ
ಒಂದ್ ಕೊಂಬಿನ ನಮ್ಮೂರಲ್ಲಿ ಹಿಡಿದು.
ಅದು ಬೇರೆ ತೋರಿಸ್ತಿರೋದು ಅಲ್ಲಿ ಬೇರೆ.
ಹ್ಞೂ ಅದೇ ಬಿಡಿ, ಅದೇ ಬಿಡಿ, ಅದೇ ಆನೆ, ಅದೇ ಹಿಂಗೆ ಕೊಂಬು ಆಗಾಗ್ಲ.
ನೋಡಿ, ಇದು ಈ ಆನೆ.
ಅಜಾನ ಬಾವು ಇದ್ದಂಗೆ ಇದು, ಬರೀ ಬಾವಲ್ಲ, ಅಜಾನ ಬಾವು.
ಹ್ಮ್
ಇದು ಸ್ಟಾರ್ಟಿಂಗ್ ಅಲ್ಲೇ ಅದು ಒಡೆಕೆ ಬಂತಲ್ಲ, ಆ ಜಾಗದಲ್ಲಿ ಯಾರೋ ತೆಗೆದಿದ್ದಾರೆ, ಅದನ್ನ ಕೇಳ್ತಿರೋದು.
ಹಾಂ ಹ್ಞೂ.
ಕಮ್ಮಿ ಐತೇನ್ರಿ ಅದು?